ಏನಿಲ್ಲ.
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. 25 ವರ್ಷಗಳ ಹಿಂದೆ ಉಪೇಂದ್ರ ಬರೆದ ಈ ಹಾಡು ಮತ್ತೆ ಟ್ರೆಂಡಿಂಗ್ ಆಗಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲಿ ನೋಡಿದ್ರೂ ವೈರಲ್ ಆಗ್ತಾ ಇದೆ. ಈಗಿನ ಪೀಳಿಗೆಯ ಯುವಕ ಯುವತಿಯರು ಈ ಹಾಡಿನ ಒಳಾರ್ಥವನ್ನ ಗಂಭೀರವಾಗಿ ಅರ್ಥ ಮಾಡಿಕೊಳ್ತಾ ಇದ್ದಾರೆ. ಈ ಹಾಡಿನ ಗುಂಗಿನಲ್ಲಿ ಮುಳುಗೆದ್ದು ತೇಲಾಡ್ತಾ ಇದ್ದಾರೆ. 25 ವರ್ಷಗಳ ಹಿಂದಿನ ಪ್ರೇಮಿಗಳು ಈ ಹಾಡನ್ನ ಎಷ್ಟು ಬೇಕೋ ಅಷ್ಟು ಅರ್ಥ ಮಾಡಿಕೊಂಡು ಆನಂದಿಸಿದ್ರು. ಆದರೆ ಈಗಿನ ಜನರೇಷನ್ ಮಂದಿಯ ಕೈಗೆ ಸಿಕ್ಕಿರುವ ಈ ಹಾಡು ಮತ್ತಷ್ಟು ತೀವ್ರ ಸ್ವರೂಪದ ಅರ್ಥವನ್ನ ಪಡೆದುಕೊಳ್ತಾ ಇದೆ. ಪ್ರೀತಿಯ ಭಾವವಿರುವ ಈ ಕಾಲದಲ್ಲಿ ಎಲ್ಲವೂ ಅವರವರ ಭಾವಕ್ಕೆ ಬಿಟ್ಟಂತಿದೆ ಈ ಭಾವಗೀತೆ. ಈಗಂತೂ ಈ ಹಾಡಿನ ಬಗ್ಗೆ ಯಂಗೆಸ್ಟ್ ಮಂದಿಗೆ ಅತಿಯಾದ ಪ್ರೀತಿ ಉಕ್ಕಿ ಹರಿದಿದೆ. ರೀಲ್ಸ್ಗಳಲ್ಲಿ ಇದುವೇ ಇವರಿಗೆ ಮೀಲ್ಸ್ ಆಗಿದೆ. ಭಗ್ನ ಪ್ರೇಮಿಗಳಿಗೆ ಈ ಹಾಡು ಗೀಳಾಗಿದೆ. ಈ ಹಾಡಿಗೆ ಕುಣಿಯುವವರ ಸಂಖ್ಯೆಯೂ ಮೇಲಾಗಿದೆ. ಒಟ್ನಲ್ಲಿ ಈ ಗೀತೆ ಸಾಮಾಜಿಕ ಜಾಲತಾಣಗಳಲ್ಲಿ ಫ್ರೀಯಾಗಿ ಸೇಲಾಗಿದೆ.
ಅವನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಇತ್ತೀಚೆಗೆ ಈ ಹಾಡಿನ ಬಗ್ಗೆ ಇದರ ಸಂಗೀತ ನಿರ್ದೇಶಕ ಗುರುಕಿರಣ್ ಕೂಡ ಮಾತನಾಡಿದ್ದಾರೆ. ಈ ಹಾಡಿನ ಹಿಂದಿನ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಉಪೇಂದ್ರ ಸಿನಿಮಾದ ಮ್ಯೂಸಿಕ್ ಆಲ್ಬಮ್ ಆ ಕಾಲದಲ್ಲಿ 54 ಲಕ್ಷಕ್ಕೆ ಸೇಲಾಗಿತ್ತಂತೆ. ಆ ಕಾಲದಲ್ಲಿ ಇದುವೇ ಅತ್ಯಂತ ದೊಡ್ಡ ಮೊತ್ತವಾಗಿತ್ತಂತೆ. ಏನಿಲ್ಲ ಹಾಡು ಹೇಗೆ ಹುಟ್ಟಿತು ಅನ್ನುವ ಬಗ್ಗೆಯೂ ಕೂಡ ಗುರುಕಿರಣ್ ಹೇಳಿಕೊಂಡಿದ್ದಾರೆ. ಒಂದು ರಾತ್ರಿ ಇಡೀ ಉಪೇಂದ್ರ ಟೀಮ್ ಕುಳಿತಾಗ ಏನಿಲ್ಲ ಎನ್ನುವ ಪದವನ್ನ ಇಟ್ಕೊಂಡು ಆಗಿನ ಕಾಲದಲ್ಲಿದ್ದ ಒಂದು ರೂಮರ್ಸ್ಗೆ ಈ ಹಾಡಿನ ಮೂಲಕ ಸಿನಿಪ್ರಿಯರಿಗೆ ಉತ್ತರ ಕೊಡುವ ಬಗ್ಗೆ ಮಾತುಕತೆಯಾಗಿತ್ತಂತೆ. ಏನಿಲ್ಲ ಅಂದ್ರೆ ಎರಡು ಅರ್ಥ ಬರುತ್ತೆ. ಏನಿಲ್ಲ ಎಲ್ಲವೂ ಇದೆ ಎನ್ನುವ ಅರ್ಥವನ್ನ ಕೊಡುತ್ತೆ. ಏನಿಲ್ಲ ಎಲ್ಲವೂ ಇದೆ ಎನ್ನುವಂತಹ ಅರ್ಥ ಬಂದ್ರೆ ಏನೂ ಇಲ್ಲ ಎನ್ನುವಂತಹ ಇನ್ನೊಂದು ಅರ್ಥ ಬರುತ್ತೆ. ಪಲ್ಲವಿ ಇನ್ಸ್ಟೆಂಟ್ ಆಗಿ ಹುಟ್ಟಿಕೊಳ್ತು, ಆಮೇಲೆ ಉಪೇಂದ್ರ ಪೂರ್ತಿ ಹಾಡು ಬರೆದ್ರು ಅಂತ ಹೇಳಿಕೊಂಡಿದ್ದಾರೆ. ಈ ಹಾಡು ಈಗ ಮತ್ತೆ ಜನಪ್ರಿಯವಾಗ್ತಾ ಇರೋದಕ್ಕೂ ಕೂಡ ಖುಷಿಯನ್ನ ಪಟ್ಟಿದ್ದಾರೆ. ಒಟ್ಟಾರೆ ಕರಿಮಣಿ ಮಾಲೀಕ ನೀನೆಲ್ಲ ಹಾಡು ಕರುನಾಡಲ್ಲಿ ಮತ್ತೆ ಮತ್ತೆ ಟ್ರೆಂಡಿಂಗ್ನಲ್ಲಿ ಬರ್ತಾನೆ ಇದೆ. ಮುಂದೆಯೂ ಕೂಡ ಬರ್ತಾನೆ ಇರುತ್ತೆ. ಪ್ರೀತಿ, ಪ್ರೇಮ, ಪ್ರಣಯ ಅನ್ನೋದು ನಿಲ್ಲದ ಚೇತನ. ಸದ್ಯಕ್ಕೆ ಈಗಿನ ಪೀಳಿಗೆಯವರು ಕೇಳ್ತಾರೆ, ಮುಂದೆ ಮತ್ತೊಂದು ಪೀಳಿಗೆ ಬರುತ್ತೆ. ಈ ಹಾಡಿಗೆ ಮತ್ತಷ್ಟು ರೆಕ್ಕೆ ಪುಕ್ಕಗಳು ಬೆಳೆದುಕೊಂಡು ಇನ್ನೊಂದಿಷ್ಟು ಅರ್ಥಗಳು ಹುಟ್ಟಿಕೊಳ್ಳುತ್ತವೆ. ಹಾಗಾಗಿ ಈ ಹಾಡಿನಲ್ಲಿ ಏನಿಲ್ಲ, ಏನೇನಿಲ್ಲ, ಹುಡುಕಿದರೂ ಏನೇನಿಲ್ಲ, ಕೆದಕಿದರೂ ಏನೇನಿಲ್ಲ. P Kumar, entertainment bureau, Praja Marga news.
ಪ್ರಶ್ನೆಗೆ ಉತ್ತರ ಹುಡುಕಿದರೆ ಏನೇ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.